ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ರಮ್ಯಾ. ಇವತ್ತು ಸೈಂಟ್ ಸೆಬಾಸ್ಟಿಯನ್ ಹಾಲ್ ಮಂಗಳೂರಿನಲ್ಲಿ ಸಿರಿಧಾನ್ಯಗಳ ಹಬ್ಬ ನಡೀತಾ ಇದೆ. ಇವತ್ತು ಮತ್ತೆ ನಾಳೆ ಎರಡು ದಿನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಇದು ನಡೀತಾ ಇದೆ. ಎಲ್ಲ ವಿ- ವಿವಿಧ ಟೈಪಿನ ಧಾನ್ಯಗಳು, ಬೇರೆ ಬೇರೆ ವಸ್ತುಗಳ ಎಕ್ಸಿಬಿಷನ್ ಇಲ್ಲಿ ನಡೀತಾ ಇದೆ, ಪ್ರದರ್ಶನ. ಇದನ್ನು ನಿಜವಾಗ್ಲೂ ನೀವು ನೋಡ್ಬೇಕು, ಯಾಕಂದ್ರೆ ನನ್ಗೆ ತುಂಬಾ ಖುಷಿ ಆಯ್ತು. ಬೇರೆ ಬೇರೆ ಊರಿನಿಂದ, ಕುಂದಾಪುರದಿಂದ, ಆ ಬೇರೆ ಬೇರೆ ದೂರದಿಂದ ಬಂದು ಎಲ್ಲ ವಸ್ತುಗಳನ್ನ ಅವರು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಆ ಬೇರೆ ಬೇರೆ ರೀತಿಯ ಅಕ್ಕಿಗಳು, ಬೇರೆ ಬೇರೆ ರೀತಿಯ ಧಾನ್ಯಗಳು, ನಾವು ಕೆಲವು ನೋಡಿರದಂತ ಧಾನ್ಯಗಳು, ಮತ್ತೆ ಇದು ಒರಿಜಿನಲ್ ಆಯ್ತಾ. ಹಾಗಾಗಿ ನೀವು ಇದಕ್ಕೆ ಭೇಟಿ ಕೊಡ್ಲೇಬೇಕು. ಎಲ್ರು ಭೇಟಿ ಕೊಡಿ, ನೋಡಿ, ಆನಂದಿಸಿ, ಪರ್ಚೇಸ್ ಮಾಡಿ. ನಾನು ಕೆಲವು ರೀತಿಯಂತಾದಂತ ಪ್ರಾಡಕ್ಟ್ ಗಳನ್ನ ಪರ್ಚೇಸ್ ಮಾಡಿದ್ದೇನೆ. ಮತ್ತೆ ಇದರ ಡಿಟೇಲ್ ವಿಡಿಯೋವನ್ನು ನಾನು ಯೂಟ್ಯೂಬ್ ಅಲ್ಲಿ ಇವತ್ತು ಹಾಕ್ತಾ ಇದ್ದೇನೆ. ಯೂಟ್ಯೂಬ್ ಅನ್ನು ವಾಚ್ ಮಾಡಿ ಎಲ್ರು, ಮತ್ತೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಅಲ್ಲಿ ಕಂಪ್ಲೀಟ್ ವಿಡಿಯೋನ ನಾನು ಇವತ್ತು ಹಾಕ್ತಾ ಇದ್ದೇನೆ. ಆ ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಗಳಿಗೆಲ್ಲ. ಇವತ್ತು ಮತ್ತು ನಾಳೆ ನವೆಂಬರ್ ಫಸ್ಟ್ ಮತ್ತು ಸೆಕೆಂಡ್ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಇದೆ. ಎಲ್ಲರೂ ವಿಸಿಟ್ ಮಾಡಿ. ಇದು ಫ್ರೀ ಪ್ರದರ್ಶನ, ಯಾರು ಬೇಕಾದ್ರೂ ಹೋಗ್ಬೋದು. ಬೇರೆ ಬೇರೆ ರೀತಿಯಾದಂತ ಅಕ್ಕಿಗಳು, ಬೇಳೆಗಳು, ಬೆಲ್ಲಗಳು, ಆ ಬೆಲ್ಲ, ಆ, ರಾಗಿ, ಮಿಲ್ಲೆಟ್ಸ್ ನಿಂದ ತಯಾರಿದಂತ ಫುಡ್ಗಳಿದೆ, ಫುಡ್ ಕೋರ್ಟ್ಸ್ ಇದೆ. ಎಲ್ಲ ನ್ಯಾಚುರಲ್ ಆಗಿ ತಯಾರಿಸಿದಂತ ಸ್ವೀಟ್ಗಳು, ವಿದೌಟ್ ಶುಗರ್ ಎಲ್ಲ ಇದೆ. ವಾಚ್ ಮಾಡಿ ಮತ್ತೆ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬೇರೆ ಬೇರೆ ರೀತಿಯಾದಂತ ಇದು ಧಾನ್ಯಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ನಾನು ಇದನ್ನು ಕಂಪ್ಲೀಟ್ ಏನೆಲ್ಲ ಪ್ರಾಡಕ್ಟ್ಸ್ ಗಳಿತ್ತು ಇವತ್ತು ಅದನ್ನು ನಾನು ಯೂಟ್ಯೂಬ್ ಅಲ್ಲಿ ಹಾಕ್ತೇನೆ, ವಾಚ್ ಮಾಡಿ.